Hi hello friends, welcome back to our channel. ಇವತ್ತು ನಾವು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀವಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಫ್ರೆಂಡ್ಸ್ ನೋಡಿ, ನಾನು ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆ ಬ್ಯಾಂಗ್ಳೂರಿಂದ ಊರಿಗೆ ಹೋಗ್ತಾ ಇದ್ದೀವಿ, ಫಂಕ್ಷನ್ ಇದೆ ಅಂತ. ನಾನು ಪಾಪು ಇಬ್ಬರು ಬಂದಿದ್ವಿ. ಇವತ್ತು ಆ್ಯಕ್ಚುಲಿ ಫಂಕ್ಷನ್ ಹೊರಡಬೇಕು, ಅಂದರೆ ಸ್ವಲ್ಪ ಲೇಟಾಗಿ ಹೊರಡೋಣ ಪರವಾಗಿಲ್ಲ ಅಂತ ಹೇಳಿದ್ದಾರೆ ನಮ್ಮಕ್ಕ. ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀನಿ, ಅಂದರೆ ನನಗೂ ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ನೋಡೋಣ ಇವತ್ತಿನ ದಿವಸ ಹೇಗೆ ಹೋಗುತ್ತೆ, ಏನು ಕೆಲಸ ಮಾಡಬೇಕು ಅಂತ ನಾನಿನ್ನೂ ಪ್ಲ್ಯಾನ್ ಮಾಡಿಲ್ಲ. ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ. ನೋಡಿ ಪಾಪು ಇಲ್ಲಿ ಬೆಳಗ್ಗೆ ಬೆಳಿಗ್ಗೆ ಅವ್ರ ದೊಡ್ಡಮ್ಮ ಹತ್ರ ಸೀಬೆಕಾಯಿ ಇಸ್ಕೊಂಡಿದ್ದಾಳೆ, ಕೀಳ್ಸ್ಕೊಂಡಿದ್ದಾಳೆ. ಮನೆ ಹತ್ರ ಸೀಬೆಕಾಯಿ ಗಿಡ ಇದೆ ಅಂತ ನಾನು ಒಂದು ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೆ. ಅದರಲ್ಲಿ ಸೀಬೆಕಾಯಿ ತೊಗೊಂಬಂದಿದ್ದಾಳೆ. ಚಿಕ್ಕ ಪುಟಾಣಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ. ನಾನಿಲ್ಲಿ ತಿಂಡಿಗೆ ರೆಡಿ ಮಾಡೋಣ ಅಂತ ತಿಂಡಿಗೆ ಅವಲಕ್ಕಿನ ಕ್ಲೀನ್ ಮಾಡಿ ಮರದಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ರೆಡಿ ಮಾಡಿ ಸ್ವಲ್ಪ ಹಸಿದು ಕರ್ಬೇವಿನ ಸೊಪ್ಪು ಕಿತ್ಕೊಂಬರೋಣ ಹೊಲ್ದ ಹತ್ರ ಹೋಗಿ ಅಂತ ಈಚೆ ಬಂದೆ. ನಮ್ಮ ಅಕ್ಕ ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನೆಲ್ಲ ವಾಶ್ ಮಾಡ್ತಾಯಿದ್ದಾಳೆ. ವಾಶ್ ಮಾಡಿ ಏನೋ ಕೆಲಸ ಇತ್ತಂತೆ, ಕೆಲ್ಸಕ್ಕೆ ಹೋಗುತ್ತೆ ಅಂದರೆ ಹುಣ್ಸೆಹಣ್ಣು ಕುಟ್ಟೋದು ಕೆಲ್ಸಕ್ಕೆ ಹೋಗುತ್ತೆ. ನಾನು ಅಷ್ಟರಲ್ಲಿ ತಿಂಡಿ ಮಾಡಿ ಏನಾದರೂ ಕೆಲಸ ಮಾಡ್ಕೊಳ್ಳೋಣ ಅಂದರೆ, ನಾನು ಇವಾಗ ಫಂಕ್ಷನ್ಗೆ ನಾನು ನಮ್ಮ ಅಕ್ಕ ಪಾಪು ಅಲ್ವ ಹೋಗೋದು, ನಮ್ಮದು ಮೂವಾರದು ಕ್ಲೀನಾಗಿ ಪ್ಯಾಕಿಂಗ್ ಮಾಡೋದು ಮತ್ತು ರೆಡಿ ಆಗೋದು, ಪಾಪನ ರೆಡಿ ಮಾಡಬೇಕು, ನಾನು ರೆಡಿ ಆಗಬೇಕು. ಅಷ್ಟರಲ್ಲಿ ನಮ್ಮ ಅಕ್ಕ ಬರೋದ್ರೊಳಗೆ ಎಲ್ಲ ಕೆಲಸ ಮುಗಿಬೇಕು. ಹಾಗಾಗಿ ಇವಾಗ ನೋಡಿ ಕರ್ಬೇವಿನ ಸೊಪ್ಪನ್ನು ಕೀಳಕ್ಕೆ ಬಂದಿದ್ದೀನಿ. ಕರ್ಬೇವಿನ ಸೊಪ್ಪಲ್ಲಿ ಫುಲ್ಲು ಸೀಡೆನೇ ಇದೆ, ಯಾಕೆಂದರೆ ಮಳೆ ಇಲ್ಲ ಅಲ್ವಾ. ಮಳೆ ಇಲ್ದಿರೋ ಕಾರಣ ಯಾವ ಬೆಳೆನೂ ಕರೆಕ್ಟಾಗಿ ಆಗ್ತಾಯಿಲ್ಲ. ಯಾಕೆಂದರೆ ಮಳೆ ಇದ್ರೇ ಅಲ್ವಾ, ಇಲ್ಲಾಂದರೆ ನೋಡಿ ಈ ಥರ ಸೀಡೆ ಬರುತ್ತೆ. ಅಂದರೆ ಎಲ್ಲ ಗಿಡಕ್ಕೂ ಅಷ್ಟೇ. ಮತ್ತು ಬೇರೆ ಗಿಡಗಳಲ್ಲಿ ಅಂದರೆ ತೆಂಗಿನ ಮರದಲ್ಲೂ ಸ್ವಲ್ಪ ಹೆಚ್ಚು ಸೀಡೆನೇ ಇರುತ್ತೆ. ಮತ್ತು ಅಡಿಕೆ ಗಿಡದಲ್ಲಿ, ಅಡಿಕೆ ತೋಟದಲ್ಲಿ, ಅಡಿಕೆ ಗಿಡದಲ್ಲಿ ಅಂದರೆ ಅಡಿಕೆನೇ ಒಂಬಳೆನೇ ಬಿಡಲ್ಲ, ಅಂದರೆ ಕಡಿಮೆ ಇರುತ್ತೆ. ಒಂದೊಂದು ಟೈಮಲ್ಲಿ ಚೆನ್ನಾಗಿ ನೀರಿದೆ ಅಂದರೆ ಒಂದು ಎರಡು ಬಿಡುತ್ತೆ. ಹಾಗಾಗಿ ನೋಡಿ ಅದರಲ್ಲೇ ಹುಡುಕೊಂಡು ಸ್ವಲ್ಪ ಚಿಗುರಂಥದ್ದು ಕಿತ್ಕೊಂಬಂದು ಫೈನಲಿ ನಾನು ಒಗ್ಗರಣೆ ಮಾಡ್ತಾಯಿದ್ದೀನಿ ಅವಲಕ್ಕಿಗೆ. ಬೇಗ ಬೇಗ ಮುಗಿಸ್ಬೇಕು ಅಂತ ಬೇಗ ಬೇಗ ನಾನು ಅವಲಕ್ಕಿ ತೊಳೆದಿಟ್ಟಿದ್ದೀನಿ ಒಂದು ಸೈಡು. ಈ ರೀತಿ ಈ ಕಡೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಗ್ಗರಣೆ ಮಾಡಿ ನಾನು ಬೇಗ ಪಾಪುನ ತಿನ್ನಿಸಿ ಅವಳಿಗೆ ಸ್ನಾನ ಮಾಡಿಸ್ಬೇಕು. ನೋಡಿ ಫೈನಲಿ ತಿಂಡಿ ಆಯಿತು. ಇವಾಗ ಪಾಪುಗೆ ತಿನ್ನಿಸಿ ನಾನು ತಿಂದು ಅವಳನ್ನ ಸ್ನಾನ ಮಾಡಿಸಿ ರೆಡಿ ಮಾಡ್ತೀನಿ. ಇವತ್ತು ನಾನು ಮದುವೆಗೆ ಹೋಗೋದು ನೋಡೋಣ ಸಂಜೆ ತನಕ ಹೇಗೆ ಹೋಗುತ್ತೆ ಅಂತ. ನೋಡಿ ಫೈನಲಿ ಅವಳಿಗೆ ತಿನ್ನಿಸಿ ಅವಳು ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಬಿಟ್ಟು ನಾನು ತಿಂತಾಯಿದ್ದೀನಿ. ನನಗೆ ತುಂಬ ಲೇಟ್ ಆದರೆ ಇಷ್ಟ ಆಗಲ್ಲ ತಿಂಡಿ, ಟೈಮಿಗೆ ತಿನ್ನಬೇಕು. ನೋಡಿ ಅವಳನ್ನ ತಿಂಡಿ ತಿನ್ನಿಸಿ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಅವಳು ಇವಳು ಮಲ್ಕೊಂಡು ಎದ್ದೇಳೋದ್ರೊಳಗೆ ನನ್ನ ಕೆಲಸಗಳು ಮುಗಿಸ್ಕೋಬೇಕು. ಕೆಲಸಗಳು ಅಂದರೆ ನಂದು ಪ್ಯಾಕಿಂಗ್ ಮೇಯ್ನು. ಇವಳು ಏನು ಮಾಡೋಕ್ಕೆ ಬಿಡಲ್ಲ, ಕೆಲಸ ತುಂಬ ತೀಟೆ ಮಾಡ್ತಾಳೆ. ಹಾಗಾಗಿ ಇದೆರಡು ನಮ್ಮ ಅಕ್ಕಂಗೆ ಸ್ಯಾರೀಸ್ ತೆಗ್ದಿಟ್ಟಿದ್ದೀನಿ, ಇದನ್ನು ಬ್ಯಾಗ್ ಒಳಗೆ ಪ್ಯಾಕ್ ಮಾಡ್ಕೋಬೇಕು. ಇನ್ನು ನೆಕ್ಸ್ಟು ನನ್ನ ಸ್ಯಾರೀಸು ಬ್ಯಾಗ್ ಒಳಗಿದೆ. ನೆನ್ನೆ ನಾನು ಪ್ಯಾಕ್ ಮಾಡಿಕೊಂಡೆ ಅಲ್ವಾ, ಅದು ಅವುಗಳನ್ನ ನಾನು ಇವಾಗ ಪ್ಲೀಟಿಂಗ್ಸ್ ಮಾಡಬೇಕು. ಪ್ರೀ ಪ್ಲೀಟಿಂಗ್ ಮಾಡಿಕೊಂಡ್ರೆ ಚೌಟ್ರಿಲಿ ಈಸಿಯಾಗಿ ಬೇಗ ವೇರ್ ಮಾಡ್ಬೋದು, ಚೆನ್ನಾಗಿ ವೇರ್ ಮಾಡೋಕ್ಕೆ ಈಸಿಯಾಗಿರುತ್ತೆ. ಹಾಗಾಗಿ ಇವಾಗ ಪಟಾಪಟ್ ಬೇಗ ಬೇಗ ನಾನು ಸ್ಯಾರೀಸ್ನೆಲ್ಲ ಪ್ಲೀಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ನಾನು ಪಲ್ಲು ಮಾಡ್ಕೋತೀನಿ. ಅಂದರೆ 2 ಸೀರೆ ತೊಗೊಂಡಿದ್ದೀನಿ ರಿಸೆಪ್ಷನ್ಗೆ ಮತ್ತು ಮುಹೂರ್ತಕ್ಕೆ 2 ದಿವಸ. ಹಾಗಾಗಿ ಫಸ್ಟ್ ಒನ್ನು ಬೇಗ ಬೇಗ ಆಗಲಿ ಅಂತ, ಅಂದರೆ ಒನ್ ಬೈ ಒನ್ ಪಾಪು ಎತ್ಬಿಟ್ರೆ ಮಾಡೋಕ್ಕೆ ಬಿಡಲ್ಲ ಅಂತ ಫಸ್ಟ್ ಒನ್ನ ಪ್ಲೀಟ್ಸು ಮತ್ತು ಪಲ್ಲು ಎರಡೂ ಮಾಡಿಟ್ಟು ಸೈಡ್ಗಿಟ್ಟು, ಆಮೇಲೆ ಸೆಕೆಂಡ್ ಒನ್ ಮಾಡಿ ಎರಡೂ ಒಟ್ಟಿಗೆ ಐರನ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಹಾಗಾಗಿ ಫಾಸ್ಟಾಗಿ ಮಾಡೋಣ ಅಂತ ಫಾಸ್ಟ್ ಫಾಸ್ಟಾಗಿ ಮಾಡ್ಕೋತಾ ಇದ್ದೀನಿ. ಬಟ್ ಊರಲ್ಲಿ ಸ್ವಲ್ಪ ಕಷ್ಟ, ಅಂದರೆ ಯಾವುದೇ ಅಂದರೆ ಹೆಲ್ಪ್ ಇಲ್ಲದೆ ಮತ್ತು ಅದಕ್ಕೆ ಬೇಕಾಗಿದ್ದ ಎಕ್ವಿಪ್ಮೆಂಟ್ಸ್ ಇಲ್ಲದೆ ಇಟ್ಕೊಂಡು, ಅಂದರೆ ಟೇಬಲ್ ಆಗಿರ್ಬೋದು, ಕ್ಲಿಪ್ಸ್ ಏನೂ ಇಲ್ಲದೆ ನಾವು ಮಾಡ್ಕೋತೀವಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಒಬ್ಬರೇ ಮಾಡ್ಕೊಳ್ಳೋಕ್ಕೆ. ಹಾಗಾಗಿ ನಾನು ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿದೆ. ಈ ರೀತಿ ಒನ್ ಬೈ ಒನ್ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ. ಆದರೂ ಬೇಗ ಬೇಗ ಮಾಡೋಕ್ಕೆ ಟ್ರೈ ಮಾಡಿದೆ, ಏಕೆಂದರೆ ಪಾಪು ಇದ್ದರೆ ಅವಳು ಮತ್ತೆ ಮಾಡೋಕ್ಕೆ ಬಿಡಲ್ಲ, ಅದನ್ನು ಹಿಡ್ಕೊಂಡು ಇದನ್ನು ಹಿಡ್ಕೊಂಡು ಸ್ಯಾರಿನೆಲ್ಲ ಎಳ್ದು ಎಳ್ದು ಹಾಕ್ತಾಳೆ. ಏನು ಮಾಡೋದು, ಮತ್ತೆ ಬೈಯೋಕ್ಕಾಗಲ್ಲ, ಹೊಡೆಯೋಕ್ಕಾಗಲ್ಲ, ಹೇಳಿದ್ರೆ ಕೇಳಲ್ಲ. ಹಾಗಾಗಿ ಅವಳನ್ನ ಮಲಗಿಸ್ಬಿಟ್ಟು ಬೇಗ ಬೇಗ ಮುಗಿಸೋಣ ಅಂತ ನೋಡಿ ಒದ್ದಾಡಿಕೊಂಡು ಕಷ್ಟ ಪಟ್ಕೊಂಡು ಮಾಡ್ತಾಯಿದ್ದೀನಿ. ಫಸ್ಟ್ ಒಂದು ಸ್ಯಾರಿ ಸ್ವಲ್ಪ ಕಷ್ಟನೇ ಆಯಿತು, ಸೆಕೆಂಡ್ ಒನ್ ನೋಡೋಣ, ಬೇಗ ಮುಗಿಸೋಣ, ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಸದ್ಯಕ್ಕೆ ಫಸ್ಟ್ ಒನ್ ಮುಗಿಸಿದ್ದೀನಿ. ನೋಡಿ, ಎಷ್ಟು ಬೇಕಷ್ಟು ಆ ಪಲ್ಲುನ ರೆಡಿ ಮಾಡಿ, ಅಂದರೆ ಈ ಪಲ್ಲು ಸ್ವಲ್ಪ ಅಗಲ್ಕೊಂಡಂಗೆ ಅನ್ನಿಸ್ತಿದೆ, ಅದು ಪ್ಲೀಟ್ಸ್ ಪೂರ್ತಿ ಕ್ಲೀನಾಗಿ ಕುತ್ಕೋಬೇಕು ಪಲ್ಲು. ಹಾಗಾಗಿ ಐರನ್ ಮಾಡಿದ್ಮೇಲೆ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಇವಾಗ ಇನ್ನು ಪಿನ್ಸ್ ಹಾಕಿದ್ದೀನಿ ಅಷ್ಟೇ, ಇನ್ನು ಪಿನ್ಸ್. ಹಾಗಾಗಿ ಇವಾಗ ನೋಡಿ ಪ್ಲೀಟ್ಸ್ ಮಾಡ್ತಿದ್ದೀನಿ, ಅಂದರೆ ಮಾಮೂಲಿ ಅದನ್ನು ನಾನು ಈ ರೀತಿ ಅಳತೆ ತೊಗೊಂಡು ಎಷ್ಟು ಬೇಕೋ ಅಷ್ಟು ಅಲ್ಲಿಗೆ ಪಿನ್ ಹಾಕ್ಕೊಂಡು, ಮತ್ತೆ ನಾನು ಸ್ಟಾರ್ಟಿಂದ ಎಷ್ಟು ಬೇಕೋ ಅಷ್ಟನ್ನು ನಾನು ಅಳತೆ ಮಾಡಿ ತೊಗೊಂಡು, ಅಂದರೆ ನಮ್ಮ ವೆಸ್ಟ್ ಅಂದರೆ ನಮ್ಮ ಸೊಂಟ ಎಷ್ಟಿದೆ ಅಷ್ಟು ಅಳತೆ ಇಟ್ಕೊಂಡು ಎಕ್ಸ್ಟ್ರಾ ಒಂದು ಮೊಳ ಅಷ್ಟು ಬಿಟ್ಕೋಬೇಕಷ್ಟೇ ಎಕ್ಸ್ಟ್ರಾ ಸ್ಯಾರಿನ. ಅದು ಆದ ನಂತರ ನಾವು ಪ್ಲೀಟ್ಸ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿಕೊಂಡು ಎಲ್ಲ ಪ್ಲೀಟ್ಸ್ ಮಾಡಿ ಪಿನ್ಸ್ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋದು ಅಷ್ಟೇ. ಇಷ್ಟು ತುಂಬಾ ಈಸಿ, ಬಟ್ ಮಾಡ್ಕೊಳ್ಳೋ ಟೈಮಲ್ಲಿ ಒಬ್ಬರೇ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾರಾದರೂ ಹೆಲ್ಪ್ ಇದ್ದರೆ ಬೇಗ ಆಗುತ್ತೆ, ಇಲ್ಲ ಅಂದರೆ ಅದಕ್ಕೆ ಬೇಕಾಗಿದ್ದ ಪ್ಲೇಸು, ಬೇಕಾಗಿದ್ದ ಎಕ್ವಿಪ್ಮೆಂಟ್ಸ್ ಎಲ್ಲ ಇದ್ದರೆ ಈಸಿಯಾಗಿ ಮಾಡ್ಕೋಬೋದು. ಬಟ್ ನನಗೆ ಸ್ವಲ್ಪ ಫಸ್ಟ್ ಸ್ಯಾರಿ ಕಷ್ಟ ಅನಿಸ್ತು, ಸೆಕೆಂಡ್ ಸ್ಯಾರಿ ಏನಿಲ್ಲ ಬೇಗ ಆಗೋಯ್ತು. ಏಕೆಂದರೆ ನಾನು ಸ್ಟಾರ್ಟಿಂಗ್ ಸ್ವಲ್ಪ ಗೊತ್ತಲ್ವ ಎಲ್ರಿಗೂ, ಸ್ಟಾರ್ಟಿಂಗ್ ಯಾವುದೇ ಕೆಲಸ ಆಗಲಿ ಸ್ವಲ್ಪ ಗಲಿಗಿಲಿ ಇರುತ್ತೆ, ಅಂದರೆ ಪ್ರಾಬ್ಲಮ್ ಇರುತ್ತೆ, ಆಮೇಲೆ ಸರಿ ಹೋಗುತ್ತೆ. ಇವಾಗ ನೋಡಿ ನಾನು ಫೈನಲಿ ಇದನ್ನು ಪೂರ್ತಿ ಪಿನ್ಸ್ ಎಲ್ಲ ಹಾಕಿ ಇಟ್ಟೆ. ಮತ್ತು ಕೆಳಗಡೆ ಬೇರೆ ಬೆಡ್ ಮೇಲೆ ಮಾಡೋಣ ಅಂದರೆ ಪಾಪು ಮಲಗಿದ್ಲು, ಹಾಗಾಗಿ ಕೆಳಗಡೆ ಬೆಡ್ಶೀಟ್ ಹಾಕ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಲೇಟ್ ಕಷ್ಟ ಆಯಿತು. ಇವಾಗ ನೋಡಿ ಪ್ಲೀಟ್ಸ್ ಎಲ್ಲ ಪೂರ್ತಿ ಈ ರೀತಿ ಮೂರು ಕಡೆ ಪಿನ್ಸ್ ಹಾಕಿ ಲೆವೆಲ್ ಮಾಡಿ ಇಟ್ಟಿದ್ದೀನಿ. ಇವಾಗ ಈ ರೀತಿ ಲೆವೆಲ್ ಮಾಡಿ ಇಟ್ಕೊಂಡಿರೋದನ್ನ ನೀಟಾಗಿ ಈ ರೀತಿ ಎಲ್ಲ ಅಂದರೆ ಒಂದು ಕಡೆ ಇಟ್ಟು ಹಾಗೆ ಮಡಚಿ ಎತ್ತಿಡ್ತೀನಿ. ಯಾಕೆಂದರೆ ಆಮೇಲೆ ಐರನ್ ಮಾಡ್ಕೊಳ್ಳೋವಾಗ ನೋಡ್ಕೊಂಡ್ರೆ ಆಯಿತು ಅಂತ. ಪಿನ್ಸ್ ಹಾಕಿದ್ದೀನಲ್ವ, ಸೊ ನೋ ಪ್ರಾಬ್ಲಮ್, ಏನು ಆ ಥರ ಅಳಿಯೋದು ಅಂದರೆ ಹಾಳಾಗೋದೇನೂ ಆಗಲ್ಲ. ಪಿನ್ಸು ಮೂರು ಮೂರು ಹಾಕಿದ್ದೀನಿ, ಪ್ಲೀಟ್ಸ್ಗೂ ಹಾಕಿದ್ದೀನಿ ಮತ್ತು ಪಲ್ಲು ಎಲ್ಲದಕ್ಕೂ ಹಾಕಿದ್ದೀನಿ. ನೆಕ್ಸ್ಟ್ ಒಂದು ಸ್ಯಾರಿ ನೋಡಿ, ಇವಾಗ ಒಂಥರ ಪ್ಲ್ಯಾನ್ ಆಯಿತು. ಹೇಗೆ ಅಂದರೆ ಪಿಲ್ಲೋ ಇರುತ್ತಲ್ಲ, ಪಿಲ್ಲೋ ಕೆಳಗಡೆ ಅಥವಾ ಈ ರೀತಿ ಯಾವುದಾದ್ರೂ ಬ್ಯಾಗ್ ಕೆಳಗಡೆ ಇಟ್ಟು ಈ ರೀತಿ ಪ್ಲೀಟ್ಸ್ ಮಾಡೋದು, ಅಂದರೆ ಪಲ್ಲುನ ರೆಡಿ ಮಾಡ್ಕೊಳ್ಳೋದು. ನನಗಿದೇ ಈಸಿ ಅನಿಸ್ತು ನೋಡಿ. ಡೈರೆಕ್ಟು ನನಗೆ ಎಷ್ಟು ಬೇಕೋ ಅಷ್ಟಕ್ಕೆ ನೋಡಿಕೊಂಡು ಅಷ್ಟಕ್ಕೆ ನಾನು ಡೈರೆಕ್ಟ್ ಹಿಡಿತಾ ಇದ್ದೀನಿ ಪಲ್ಲುನ. ಯಾಕೆಂದರೆ ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡು ತುಂಬ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಮಾಡ್ಕೊಂಡು ಒಟ್ಟಿಗೆ ಪಿನ್ಸ್ ಹಾಕಿ ಇಟ್ಕೊಂಡ್ರೆ ಈಸಿ ಆಗುತ್ತೆ. ಹಾಗಾಗಿ ನಾನು ತುಂಬಾ ಹಿಂಸೆ ಆಗಿತ್ತು ಫಸ್ಟ್ ಒಂದು ಸ್ಯಾರಿ, ಇದು ತುಂಬಾ ಈಸಿ ಆಯಿತು. ಎಲ್ಲಾದರೂ ಫಂಕ್ಷನ್ಸ್ಗೆ ಹೋದರೆ ಈ ರೀತಿ ರೆಡಿ ಮಾಡ್ಕೊಂಡು ಹೋದರೆ ನನಗೆ ತುಂಬಾ ಇಷ್ಟ. ಏಕೆಂದರೆ ಯಾರ ಹೆಲ್ಪು ತೊಗೊಳ್ಬೇಕಾಗ ಅವಶ್ಯಕತೆ ಇಲ್ಲ. ಹಾಗಾಗಿ ಸೊ ನೋಡಿ, ಈ ರೀತಿ ಸಿಂಪಲಾಗಿ ನೀವು ಮನೆಯಲ್ಲಿ ಮಾಡ್ಕೊಂಡು ಹೋದರೆ ಅಲ್ಲಿ ವೇರ್ ಮಾಡ್ಕೊಳ್ಳೋಕೆ ತುಂಬಾ ಈಸಿ ಆಗುತ್ತೆ. ಏಕೆಂದರೆ ಕೆಲವರು ಪ್ಲೀಟ್ಸು ಬ್ಯಾಕ್ ಸೈಡು ಪಿನ್ ಹಾಕಿ ಮತ್ತು ಸ್ವಲ್ಪ ಆ ಕಡೆ ಈ ಕಡೆ ಹೋಗಿದೆ ಇನ್ನೊಂದು ಸತಿ ಇಟ್ಕೊಳ್ಳಿ, ಅದೆಲ್ಲ ಸೀನೇ ಇರೋದಿಲ್ಲ. ಹಾಗೆ ಕೆಳಗಡೆ ಪ್ಲೀಟ್ಸು ಅಷ್ಟೆ, ಸ್ವಲ್ಪ ಇಟ್ಕೊಳ್ಳಿ, ಅದನ್ನು ಸ್ವಲ್ಪ ಸರಿ ಮಾಡಿ, ತುಂಬ ಅಗಲ ಆಗಿದೆ ಅನ್ನೋದೆಲ್ಲ ಇರೋಲ್ಲ. ಪೂರ್ತಿ ಐರನ್ ಮಾಡ್ಕೊಂಡು ನೀಟಾಗಿ ಹೋದರೆ ಯಾರನ್ನೇನೂ ಕೇಳಬೇಕಾಗಿಲ್ಲ, ಅವರು ಏನೂ ಅಂದ್ಕೊಳ್ಳಲ್ಲ, ನೋಡೋರು ಚೆನ್ನಾಗಿ ಉಟ್ಕೊಂಡಿದ್ದಾರೆ ಅನಿಸುತ್ತೆ. ನೋಡಿ, ಈ ಥರ ಸ್ಯಾರೀಸ್ ಪೂರ್ತಿ ನೀಟಾಗಿ ಐರನ್ ಮಾಡಿದ್ರೆ ಯಾವುದೇ ರೀತಿ ಸುಕ್ಕು ಬರಲ್ಲ, ಅಗಲ್ಕೊಳ್ಳಲ್ಲ. ಎರಡು ಸೀರೆನೂ ನಾನು one by one first one ಅದನ್ನು ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಇದನ್ನು ಮಾಡಿಟ್ಕೊಂಡು ಮಡಚಿ ಎತ್ತಿಟ್ಕೊಳ್ಳೋದಷ್ಟೇ. ಬೇಗ ಮುಗಿದ್ರೆ ಸಾಕು ಅಂದ್ಕೊಂಡಿದ್ದೆ, ಯಾಕೆಂದರೆ ಅವಳು ಎತ್ಬಿಟ್ರೆ ಕಷ್ಟ ಅಲ್ಲ. ಹಾಗಾಗಿ ಫೈನಲಿ ಎಲ್ಲ ಮುಗೀತು. ಇವಾಗ ನಾನು ಸ್ವಲ್ಪ ತಲೆ ಬಾಚಿ ಕೆಲಸ ಇದೆ, ಸ್ವಲ್ಪ ಕೆಲಸ ಮುಗಿಸಿ, ಪಾತ್ರೆಗಳಿದೆ ಪಾತ್ರೆ ತೊಳೆದು ಎಲ್ಲ ಕ್ಲೀನ್ ಮಾಡಿ ನಮ್ಮ ಅಕ್ಕ ಬರೋದ್ರೊಳಗೆ ನಾನೆಲ್ಲ ಪ್ಯಾಕಿಂಗ್ ಮಾಡಿ ಮುಗಿಸ್ಬೇಕು. ನನಗಿನ್ನೂ ಏನೇನು ಬೇಕೋ ಪ್ಯಾಕಿಂಗ್ ಎಲ್ಲ ಇದೆಯಲ್ವ, ಸ್ವಲ್ಪ ಏನಾದರೂ ಕುರ್ತಾ ಅಲ್ಲಿ ಸ್ಯಾರಿ ತೆಗೆದ ಮೇಲೆ ಹಾಕೋಬೇಕಲ್ವ, ಹಾಗಾಗಿ ಎಲ್ಲನೂ ತೆಗೆದಿಟ್ಕೊಂಡು ಫೈನಲಾಗಿ ಈ ರೀತಿ ನೋಡಿ ಪ್ಯಾಕಿಂಗ್ ಮಾಡಿದೆ. ನಾನು ರೆಡಿ ಆದೆ. ರೆಡಿ ಆದ ತಕ್ಷಣ ಬ್ಯಾಗ್ ತೊಗೊಂಡು ಹೊರಟ್ವಿ. ನಮ್ಮ ಅಕ್ಕನೂ ಬಂದು ಸ್ನಾನ ಮಾಡಿ ರೆಡಿ ಆದರು. ನಾವು ಸ್ವಲ್ಪ ಟೀ ಕುಡ್ಕೊಂಡು ಹೊರಟ್ವಿ. ನೋಡಿ ಇವಾಗ ನಮ್ಮ ಮಾವನ ನಮ್ಮ ಬುಜ್ಜಿ ಪಾಪು ಎಬ್ಬಿಸ್ತಿದ್ದಾಳೆ. ಅವಳು ಎದ್ಲು ಅವಾಗಲೇ ಸ್ವಲ್ಪ, ನಮ್ಮ ಅಕ್ಕ ಬಂದ ತಕ್ಷಣವೇ ಎದ್ಲು. ಇವಾಗ ನಮ್ಮ ಮಾವನ ಹತ್ರ ಬಿಡಿಸ್ಕೊತಾ ಇದ್ವಿ. ಡೈರೆಕ್ಟು ಮದುವೆ ಮನೆ ಹತ್ರನೇ ಬಿಟ್ಟು ಬರ್ತೀನಿ ಅಂದರು. ನೋಡೋಣ, ಅಲ್ಲಿ ಬಸ್ ಮಾಡಿದ್ದಾರೆ, ಬಸ್ ಮಾಡಿದಾರಂತೆ, ಅಲ್ಲಿಂದ ಹಾಗೆ ಹೋಗ್ಬೋದಲ್ವ, ಅವರು ಏನಾದರೂ ಅನ್ಕೋತಾರೆ ಅಂತ ಬೇಗನೆ ಹೊರಟ್ವಿ ಸ್ವಲ್ಪ. ಯಾಕಂದರೆ ಸ್ವಲ್ಪ ಅಲ್ಲಿ ಏನಾದರೂ ಹೆಲ್ಪ್ ಮಾಡಿದ್ರೆ ಅವ್ರಿಗೂ ಖುಷಿ, ಇಲ್ಲ ಅಂದರೆ ಅಯ್ಯೋ ನೋಡಿ ಹೊರಡೋ ಟೈಮಲ್ಲಿ ಬಂದವ್ರೆ ಅನ್ಕೋತಾರೆ. ಹಾಗಾಗಿ ನೋಡಿ ಫೈನಲಿ ನಾವು ಮದುವೆ ಮನೆ ಹತ್ರ ಬಂದ್ವಿ. ಎಲ್ಲ ಅವರು ಅಡುಗೆ ಊಟದ ಎಲ್ಲನೂ ರೆಡಿ ಮಾಡಿದರು, ಊಟ ಮಾಡೋರು ಮಾಡ್ತಾಯಿದ್ರು, ನಾವು ಮಾಡಿದ್ವಿ ಸ್ವಲ್ಪ. ಚೌಟ್ರಿಗೆ ಹೋಗೋದು ಲೇಟ್ ಆಗುತ್ತೆ ಅಂತ ಫೈನಲಿ ಎಲ್ಲರೂ ಈ ರೀತಿ ರೆಡಿಯಾಗಿದ್ದರು. ನಾವು ಬಸ್ಸಿಗೆ ಕಾದು ಕಾದು ಸಾಕಾಗೋಯ್ತು, ಎಷ್ಟೊತ್ತಾದರೂ ಬರಲಿಲ್ಲ. ಬಸ್ ಸ್ಟಾಪಲ್ಲೂ ಎಲ್ಲಾದರೂ ಕಾಯೋದು ಅಲ್ಲದೆ ಇಲ್ಲೂ ಕಾಯಬೇಕಾ ಅಂತ ಬೇಜಾರಾಯಿತು. ಇಲ್ಲಿ ನೋಡಿ ಹಳ್ಳಿಲಿ ಎಷ್ಟು ಚೆನ್ನಾಗಿ ನವಿಲು ನವಿಲು ಓಡಾಡ್ತಿದೆ, ಪೀಕಾಕು ಮನೆ ಮೇಲೆಲ್ಲ. ಇವ್ರ ಊರಲ್ಲಿ ಪೀಕಾಕ್ ಚೆನ್ನಾಗಿದೆ. ನಮ್ಮ ಅಕ್ಕನೂ ತುಂಬ ವೆಯ್ಟ್ ಮಾಡಿ ಪಾಪ ಬೇಜಾರಲ್ಲಿ ಕಾಯ್ತಾ ಇದ್ಲು. ಫೈನಲಿ ಬಸ್ ಬಂತು. ತುಂಬ ಲೇಟ್ ಆಗುತ್ತೆ ಹೋಗೋಕ್ಕೆ ಅಂತ ಬೇಜಾರಾಗ್ತಿತ್ತು, ಯಾಕಂದರೆ ಕತ್ತಲೆ, ಇಲ್ಲೇ ಕತ್ತಲೆ ಆಯಿತು. ಇನ್ನು ಅಲ್ಲಿ ಹೋಗೋದ್ರೊಳಗೆ ಇನ್ನೂ ಲೇಟ್ ಆಗುತ್ತೆ. ನಾವು ಹೋಗಿ ರೆಡಿಯಾಗಿ ಚೌಟ್ರಿ ಇನ್ನೇನು ಮಾಡೋದು, 10 ನಿಮಿಷ ಇರಬೇಕಷ್ಟೇ ರೆಡಿಯಾಗಿ. ಬೇಜಾರಾಗ್ತಿತ್ತು, ಒಂದು ಫೋಟೋ ತಕ್ಕೊಳ್ಳೋಕ್ಕಾಗಲ್ಲ ಹಾಗೆ ಹೀಗೆ ಅಂತ. ಏನೂ ಮಾಡೋಕ್ಕಾಗಲ್ಲ, ನೋಡೋಣ. ಬಟ್ ನಮಗೆ ಅರ್ಜೆಂಟ್ ಬೇಗ ಬೇಗ ಅನ್ನೋದೇ ಲೇಟ್ ಆಗೋದು. ಅದಕ್ಕೆ ಯಾವುದನ್ನು ತುಂಬ ಗಾಬರಿ ಮಾಡಬಾರ್ದು, ಗಾಬರಿ ಮಾಡ್ಕೋಬಾರ್ದು. ಡ್ರೈವರ್ ಅಣ್ಣ ಪಾಪ ಆ್ಯಕ್ಚುಲಿ ನಮ್ಮ ಪ್ರೇಮ ಶಿರಾದಲ್ಲಿ ಕಾಯ್ತಾ ಇದ್ಲು, ಅವಳನ್ನ ಬೇರೆ ಪಿಕಪ್ ಮಾಡಬೇಕಿತ್ತು. ಅವಳನ್ನ ಪಿಕಪ್ ಮಾಡೋದಕ್ಕೋಸ್ಕರ ಪಾಪ ಡ್ರೈವರ್ ಅಣ್ಣಂಗೆ ಹೇಳ್ತಾ ಇದ್ದೆ, ಅಲ್ಲಿ ನಮ್ಮ ಹುಡುಗಿ ನಿಂತಿರ್ತಾಳೆ ಅಂದರೆ ಹತ್ತಿಸ್ಕೋಬೇಕು ಅಂತ. ಯಾಕೆಂದರೆ ಅವ್ರೂರಿಂದ ಶಿರಾಗೆ ಬಂದಿರ್ತ್ಲು, ಹಾಗಾಗಿ ನಾವು ಈ ಕಡೆಯಿಂದ ಬಂದಿದ್ವಲ್ವ, ಹಾಗಾಗಿ ನಾವೇ ಹತ್ತಿಸ್ಕೊಂಡು ಹೋಗೋಣ ಜೊತೆಗೆ ಅಂತ ಅಲ್ಲೇ ನಿಲ್ಲಕ್ಕೆ ಹೇಳಿದ್ವಿ. ಫೈನಲಿ ಅವಳು ಬಂದಳು, ಹತ್ತಿಸ್ಕೊಂಡು ಬಂದ್ವಿ. ಪಾಪ ಅವಣ್ಣನೂ ಹೇಳಿದ್ರು, ನೀವು ತುಂಬ ಅರ್ಜೆಂಟ್ ಮಾಡಿದರೆ ಲೇಟೇ ಆಗೋದು, ಸ್ವಲ್ಪ ಆರಾಮಾಗಿರಿ ಅಂತ. ಫೈನಲಿ ನೋಡಿ ಎಲ್ಲರೂ ಬಂದ್ವಿ, ಇವಳು ಬಂದಿದ್ದಾಳೆ ನೋಡಿ ಪ್ರೇಮ. ಎಲ್ಲರೂ ಇವಾಗ ಚೌಟ್ರಿಗೆ ಹೊರಟ್ವಿ. ಚೌಟ್ರಿ ಸಖತ್ತಾಗಿತ್ತು ಮಾತ್ರ, ಫಸ್ಟ್ ಟೈಮ್ ಹೋಗಿ ಚೌಟ್ರಿ ಚೆನ್ನಾಗಿ ಡೆಕ್ರೇಷನ್ ಅಂತೂ ಸೂಪರಾಗಿ ಮಾಡಿದರು. Welcome decoration ಎಲ್ಲ ಸಖತ್ತಾಗಿತ್ತು ನೋಡೋಕ್ಕೆ. ನೋಡಿ ಸೂಪರಾಗಿ ಮಾಡಿದರು, ಹೊರ್ಗಡೆನೇ ಈ ಥರ ಮಾಡಿದರು, ಒಳಗಡೆ ಹೇಗಿರುತ್ತೆ ನೋಡೋಣ ಅಂತ ಹೋದ್ವಿ, ನೋಡೋಣ ಹೇಗಿರುತ್ತೆ ಅಂತ. ಬಟ್ ಹೊರ್ಗಡೆನೇ ಸೂಪರಾಗಿತ್ತು, ಲೈಟಿಂಗ್ಸ್ ಆಗಿರ್ಬೋದು, ಒಂಥರ ವೈಬ್ಸ್ ಚೆನ್ನಾಗಿರುತ್ತೆ ಒಂಥರ. ಎದುರುಗಡೆ ನೋಡಿ welcome ಮಾಡಲಿಕ್ಕೆ ನಮಗೆ ಎಲಿಫೆಂಟ್ಸ್ ಎರಡಿತ್ತು. ನಮ್ಮ ಬುಜ್ಜಿ ಅಂತೂ ಫುಲ್ಲು ಎಲಿಫ್ಯಾಂಟ್ ಎಲಿಫ್ಯಾಂಟ್ ಅಂತಿದ್ಲು, ಅವಳು ಫುಲ್ಲು ಖುಷಿ ಪಡ್ತಿದ್ಲು. ನೋಡಿ ಫೈನಲಿ ನಾವು ಚೌಟ್ರಿಗೆ ಬಂದ್ವಿ. ನಮಗೆ ರೂಮ್ಗಳೇ ಇಲ್ಲ ಕೆಳಗಡೆ, ಮತ್ತು ಫಸ್ಟ್ ಫ್ಲೋರು, ಮತ್ತು ಕೆಳಗಡೆ ಎಲ್ಲ ರೂಮ್ಸು ಹುಡುಗಿ ಕಡೆಯವರು ಮತ್ತು ಎಲ್ಲರೂ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಫಸ್ಟೇ ಕೀ ಎಲ್ಲ ತೊಗೊಂಡು. ಮೇಲೆ ಫುಲ್ಲು ಮೇಲೆ ನಮ್ಮದು ಫುಲ್ಲು ಮೇಲೆ ಹೋದ್ವಿ ಹೋದ್ವಿ, ಮತ್ತೆ ಇಳಿದು ಹತ್ತಿ ಸಾಕಾಗೋಯ್ತು. ಫೈನಲಿ ನಾವು ಹೋಗಿ ರೆಡಿಯಾಗಿ ರಿಸೆಪ್ಷನ್ಗೆಲ್ಲ ಸ್ವಲ್ಪ ಹೊತ್ತು ಓಡಾಡಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಸುತ್ತಾಡಿದ್ವಿ. ಇನ್ನೇನು ರಿಸೆಪ್ಷನ್ ಎಲ್ಲ ಮುಗೀತು, ಊಟ ಮಾಡೋಕ್ಕೆ ಹೋಗೋಣ ಅಂತ ಊಟ ಮಾಡೋಕ್ಕೆ ಬಂದ್ವಿ. ಲಾಸ್ಟಲ್ಲಿ ಬಂದ್ವಿ ನಾವು. ಒಂದು ಐಟಮ್ ಸಿಕ್ಕಿದ್ರೆ ಒಂದು ಐಟಮ್ ಸಿಗಲಿಲ್ಲ. ಪಾಪ ಇವಳು ನೋಡಿ, ಇವಳು ಆಲ್ರೆಡಿ ಆ್ಯಕ್ಚುಲಿ ಅವ್ರ ದೊಡ್ಡಮ್ಮವ್ರ ಜೊತೆ ಊಟ ಮಾಡಿದ್ಲು, ನಮ್ಮ ಜೊತೆನೂ ಬಂದಿದ್ದಾಳೆ. ಅವಳು ತಿನ್ನಲಿಲ್ಲ ಏನು, ಬಟ್ ನಮ್ಮ ಪ್ರಿಯಮ್ಮ ನಗ್ತವಳೆ, ಒಂದಿದ್ರೆ ಒಂದು ಇರಲಿಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ, ಒಂದು ದೋಸೆ ತಿನ್ಕೊಂಡು ಬಂದು ನೀಟಾಗಿ ಪಾಪುನು ಮಲಗಿಸಿ ಎಲ್ಲರೂ ಫುಲ್ಲು ಮಲಗಿಬಿಟ್ರು. ಬೆಳಗ್ಗೆ 10 ಗಂಟೆಗೆ ಮುಹೂರ್ತ ಅಂತ. ಫ್ರೆಂಡ್ಸ್ ನೋಡಿ ಎಲ್ಲರೂ ಮಲಗಿದ್ದಾರೆ. ಇನ್ನು ಇವತ್ತು ಮಲಗೋದೆ, ಬೆಳಗ್ಗೆಗೆ ಮುಹೂರ್ತದ್ದು ಮತ್ತು ನಮ್ಮ ಊರಿಗೆ ಹೋಗೋದು ಎಲ್ಲದನ್ನು ಶೇರ್ ಮಾಡ್ತೀನಿ. ಅದು ನೆಕ್ಸ್ಟ್ ವ್ಲಾಗು ತುಂಬ ಲೆಂತಿ ಆಗುತ್ತೆ ಅಂತ ಇಷ್ಟರಲ್ಲೇ ಈ ವ್ಲಾಗನ್ನು ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.